ನನಗೆ ಗೊತ್ತಿಲ್ಲ ಅದ.
ಇಲ್ಲಿ ಬಿಚ್ಚತ್ನ ಗಂಟಾಕಿ ಇಲ್ಲಿ ಹುಷಾರು. ಕಾಲ ಗಂಟಾಕಿ ನಿನ್ನ ಹುಷಾರು ನೋಡಿ ಬಿಚ್ಚತ್ನ ಬಿಡ ತೆಗಿಯತ್ನಾಗ.
ಗೊತ್ತಿಲ್ಲ ನಿಜವಾಗ್ಲು.
ಅವಸರ ಮಾಡಿ ಬಿಚ್ಚಬೇಡ.
ಯೂಟ್ಯೂಬ್ ಅಂದ್ರೆ ಗೊತ್ತಿರ್ಬೇಕೆಲ್ಲ.
ಯಪ್ಪ, ಈ ಕಡೆ ಜಾಸ್ತಿ ಆಯ್ತಾ?
ಫೋಟೋ.
ಸುಕ್ಷೇತ್ರ ಚಿರುತಾಪಲ್ಲಿ ಎಂಬ ಶರಣರ ಸನ್ನಿಧಾನದಲ್ಲಿ ಪರಮಪೂಜ್ಯ ಗುರುವರ್ಯರ ಹಾಗೂ ಮಾತೋಶ್ರೀ ಅಮ್ಮನವರ ಇಪ್ಪತ್ತನೆಯ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಅಂಗವಾಗಿ ಶರಣರ ಪವಿತ್ರ ಸನ್ನಿಧಾನದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದ ನಂತರ ಈಗ ಗುರುವಿನ ಸ್ಥಾನದಲ್ಲಿರ್ತಕ್ಕಂಥ ಫಕೀರ್ ಸಾಹೇಬರು ದಯವಿಟ್ಟು ಆಗಮಿಸಿ ಪರಮಪೂಜ್ಯ ಗುರುಗಳ ನಿವಾಸದತ್ತ ಹೋಗಿ ಪರಮಪೂಜ್ಯ ಗುರುವರ್ಯರನ್ನು ಮತ್ತು ಮಾತೋಶ್ರೀ ಅಮ್ಮನವರನ್ನು ಶರಣರ ಸನ್ನಿಧಾನದ ಕಡೆ ಮೆರವಣಿಗೆ ಮೂಲಕ ಬರಮಾಡಿಕೊಂಡು ಬರಲು ಹೋಗಬೇಕಾಗಿ ಗುರುವಿನ ಸ್ಥಾನದಲ್ಲಿರ್ತಕ್ಕಂಥ ಫಕೀರ್ ಸಾಹೇಬರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಂದಿನ ಪರಮಪೂಜ್ಯ ಗುರುವರ್ಯರು ಮತ್ತು ಮಾತೋಶ್ರೀ ಅಮ್ಮನವರ ಇಪ್ಪತ್ತನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಸಕಲ ಭಕ್ತಾದಿಗಳು, ಶರಣು ಬಂಧುಗಳು ಶರಣರ ಸುಕ್ಷೇತ್ರದ ಮುಂಭಾಗದಲ್ಲಿ ಬಂದು ಕುಳಿತುಕೋಬೇಕಾಗಿ ಎಲ್ಲ ಶರಣು ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಶರಣರ ಸನ್ನಿಧಾನದ ಮುಂಭಾಗದಲ್ಲಿ ಎಲ್ಲರೂ ಕುಂತ್ಕೋಬೇಕು, ದಯವಿಟ್ಟು ಎರಡು ಕುಂತ್ಕೋಬೇಕಾಗಿ ಮಾಡ್ಕೊಳ್ತಾ ಇದ್ದೀವಿ. ಇಂದಿನ ದಿನ ಪರಮ ಪವಿತ್ರವಾಗಿರ್ತಕ್ಕಂಥ ದಿನ. ಕಾರ್ಯಕ್ರಮದ ರೂವಾರಿಗಳು, ಕರ್ತೃಗಳು, ಕಾರಣೀಭೂತರು ಆಗಿರ್ತಕ್ಕ ಮತ್ತು ಇಪ್ಪತ್ತನೆಯ ವರ್ಷದ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು ಆಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರು ವೇದಿಕೆಗೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಾಗಿ ಪರಮ ಪೂಜ್ಯ ಅಪ್ಪಾಜಿಯವರಲ್ಲಿ ಜೋರಾದ ಚಪ್ಪಾಳೆಯ ಮೂಲಕ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುಗಳ ಅರ್ಧಾಂಗಿನಿಯಾಗಿ, ಧರ್ಮ ಪತ್ನಿಯಾಗಿ ಇಪ್ಪತ್ತು ವರ್ಷಗಳ ಕಾಲ ಪರಮ ಪೂಜ್ಯ ಗುರುಗಳೊಂದಿಗೆ ಸಾಂಸಾರಿಕ ಜೀವನ ನಡೆಸಿ ಇಂದಿನ ದಿನ ಇಪ್ಪತ್ತನೇ ವರ್ಷದ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಮಾತೋಶ್ರೀ ಗೌಸಿಯಾ ಬೇಗಂ ಅಮ್ಮನವರು ಸಹ ವೇದಿಕೆ ಆಗಮಿಸಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಾಗಿ ಮಾತೋಶ್ರೀ ಅಮ್ಮನವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುವರಿಯರ ಪುತ್ರರು ಆಗಿರ್ತಕ್ಕಂಥ ಅಬ್ಬಾಸ್ ಅಲಿ ಬಾಲಯೋಗಿ ಶರಣರು ಸಹ ಈ ಸಂದರ್ಭದಲ್ಲಿ ವೇದಿಕೆ ಆಗಮಿಸಿ ಸಾನ್ನಿಧ್ಯವನ್ನು ವಹಿಸ್ಕೋಬೇಕಾಗಿ ಬಂದಿರತಕ್ಕಂತಹ ಸಕಲ ಸದ್ಭಕ್ತಾದಿಗಳು ಭಕ್ತಿಪೂರ್ವಕವಾಗಿ ಅವರನ್ನು ಸ್ವಾಗತಿಸಬೇಕು. ಅದೇ ರೀತಿಯಾಗಿ ಇನ್ನೋರ್ವ ಪುತ್ರರಾಗಿರ್ತಕ್ಕಂಥ ಖಾದರ್ ಬಾಷ್ ತಾತನವರನ್ನು ಸಹ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ವಹಿಸ್ಕೋಬೇಕಾಗಿ ಅವರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.